Hi friends, welcome to my YouTube channel Neetha Kitchen ಸ್ವಾಗ Neetha Kitchen ವ್ಲಾಗಿಗೆ ಸ್ವಾಗತ. ನಾನಿವತ್ತು ನಿಮಗೆ ಒಂದು ಸ್ಪೆಷಲ್ ಆಗಿರುವಂಥ ರೆಮಿಡಿ ತಂದಿದ್ದೀನಿ. ನಾನಿವತ್ತು ನಮ್ಮ ಮುಖ ಎಲ್ಲ ಡಾರ್ಕ್ ಸರ್ಕಲ್ ಆ ಥರ ಎಲ್ಲ ಇರುತ್ತಲ್ಲ, ಅಂಥದಕ್ಕೆ ನಾನು ನಿಮಗೆ ತುಂಬ ಈಸಿಯಾಗಿರುವಂಥ ಒಂದು ರೆಮಿಡಿನ ತಂದಿದ್ದೀನಿ. ಪ್ಲೀಸ್ ಯಾರೆಲ್ಲ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ, ನಿಮಗೂ ಕೂಡ ಯೂಸ್ ಆಗುತ್ತೆ. ಬನ್ನಿ ಹಾಗಾದರೆ ಅದಕ್ಕೆಲ್ಲ ಏನೆಲ್ಲ ರೆಮಿಡಿ ಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ. ನಮ್ಮ ಮನೆಯಲ್ಲೇ ಇರುವಂಥ ರೆಮಿಡಿಗಳಿದೆಲ್ಲ. ಬನ್ನಿ ಹಾಗಾದರೆ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರುವಂಥದ್ದು ಫಸ್ಟ್ ನಾವು ಒಂದು ಐಟಮ್ನ ಗಿಡದಿಂದ ಕಿತ್ತು ತರಬೇಕು, ಅದಕ್ಕೋಸ್ಕರ ತೋರಿಸ್ತೀನಿ ನೋಡಿ. ಇದನ್ನು ಇದು ಒಂದು ಮೈನ್, ಅದಕ್ಕೆ ಬೇಕಾಗಿರುವಂಥದ್ದು ಎಲೋವೆರಾ. ಎರಡು ತಗೊಂಡೆ ನಾನು ಇಲ್ಲಿ ನೋಡಿ. ನೋಡಿ ಸ್ವಲ್ಪ ಕತ್ಲಾಗಿದೆ ನೋಡಿ. ನಾನು ಇದೊಂದು ತಗೊಂಡಿದ್ದೀನಿ, ಇದೊಂದು ಬೇಕು, ಇವಾಗ ತೋರಿಸ್ತೀನಿ ಬನ್ನಿ. ನೋಡಿ, ಇಷ್ಟು ಐಟಮ್ ಹಾಕಿ ನಾನಿವಾಗ ನಿಮಗೆ ತೋರಿಸ್ತೀನಿ. ನಾನು ನನ್ನ ಮುಖಕ್ಕೆ ಹಚ್ಚಿ ನೋಡ್ತಾ ತೋರಿಸ್ತೀನಿ ನೋಡಿ. ಇದಕ್ಕೆಲ್ಲ ಒಂದೇ ನಾನು ಎರಡು ಎಲ್ಲರೂ ತಗೊಂಡಿದ್ದೀನಿ. ಹಾಗೆ ಒಂದು ಪ್ಯಾಕೆಟ್ ಕಾಫಿ ಪೌಡ್ರ್, ಕಡಲೆ ಹಿಟ್ಟು, ಅರಶಿನ ಹುಡಿ, ಇಷ್ಟು ಐಟಮ್ ಹಾಕಿ ನಾವಿವಾಗ ಫೇಸ್ ಪ್ಯಾಕ್ ರೆಡಿ ಮಾಡುವ ಬನ್ನಿ.
ಸಾರಿ ಸಾರಿ ಫ್ರೆಂಡ್ಸ್, ನಾನಿವಾಗ ವಿಡಿಯೋ ಮಾಡ್ತಾ ಇರುವಾಗ ಅದು ನಾನು ಈ ರೆಮಿಡಿನ ಮಿಕ್ಸ್ ಮಾಡುವಾಗ, ಫೇಸ್ ಪ್ಯಾಕ್ನ ಮಿಕ್ಸ್ ಮಾಡುವಾಗ ಅದು ವಿಡಿಯೋ ಸ್ಕಿಪ್ ಆಯಿತು, ಅಂದರೆ ವಿಡಿಯೋನ ಹಾಕಿಲ್ಲ. ಹಚ್ಚಿದ ಮೇಲೆ ನೋಡ್ತೀನಿ, ಅಯ್ಯೋ ಮಿಕ್ಸೇ ಮಿಕ್ಸ್ ಮಾಡಿದ್ದು ಕಾಣಿಸ್ತಾ ಇಲ್ಲ. ಆದರೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು, ಅಂದರೆ ಅದು ಪೇಸ್ಟ್ ಥರ ಬರಬೇಕು.
ನೋಡಿ ಫ್ರೆಂಡ್ಸ್, ಇವಾಗ ಡ್ರೈ ಆಗ್ತಾ ಬಂತು ನೋಡಿ.
ಅಲೋವೆರಾ ಜೆಲ್ ಸಪ್ರೇಟಾಗಿ ತೆಗೆದು ನಾವು ಮತ್ತು ಕಾಫಿ ಪುಡಿ ಎಲ್ಲ ಹಾಕಿದ್ದೀನಿ, ಅದು ಒಂದು ಪ್ಯಾಕೆಟ್ ಎಲ್ಲ ಪುಡಿ ಹಾಕಿದ್ದೀನಿ.
ಸ್ವಲ್ಪ ಅಲ್ಲಿಗೆ ರಬ್ ಮಾಡ್ಕೋಬೇಕು ನೋಡಿ,
ಹಾಗೆ ಮತ್ತು ನಾನು ಅದಕ್ಕೆ ಕಡಲೆ ಹಿಟ್ಟು ಒಂದು ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ, ಸ್ವಲ್ಪ ಒಂದೆರಡು ಚಿಟಿಕೆಯಷ್ಟು ಅರಿಶಿನ ಹುಡಿ ಹಾಕಿದ್ದೀನಿ.
ಡ್ರೈ ಆಗ್ತಾ ಬಂತು. ಇವಾಗ ಇದನ್ನು ವಾಶ್ ಮಾಡ್ಕೊಂಡು ಬಂದು ನಾನು ನಿಮಗೆ ಸಿಗ್ತೀನಿ, ಓಕೆನಾ?
ಚೆನ್ನಾಗಿ ಮಿಕ್ಸ್ ಮಾಡಿ ನಾನಿವಾಗ ಮುಖಕ್ಕೆಲ್ಲ ಹಚ್ಚಿದ್ದೀನಿ ನೋಡಿ, ಯಾವ ರೀತಿ ಡ್ರೈ ಆಗಿ ಆಗ್ತಾ ಬರ್ತಾ ಇದೆ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ.
ಬನ್ನಿ,
ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ.
ನಿಮಗೆ ರಿಸಲ್ಟ್ ಕಾಣಿಸ್ತಾ ಇರ್ಬೋದು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ.
ನಾನೀಗ ಮುಖ ತೋ
ಫೇಸ್ ಸ್ವಲ್ಪ ಕ್ಲೀನಾಗಿದೆ, ಬ್ಲಷ್ ಕೂಡ ಬಂದಿದೆ ನೋಡಿ, ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ. ನೀವೇ ನೋಡಿ, ಕ್ಲೀನ್ ಆಯಿತು ಮುಖ ನೋಡಿ. ನನ್ನ ಅವಾಗಿನ ಮುಖಕ್ಕೂ ಇವಾಗಿನ ಮುಖಕ್ಕೂ ನೀವೇ ವ್ಯತ್ಯಾಸ ನೋಡಿ.
ಹೇಗಾಯಿತು? ಚೆನ್ನಾಗಿ ಬಂದಿದೆ ನೋಡಿ. ರಿಸಲ್ಟ್ ಅಂತೂ ಅಲ್ಟಿಮೇಟ್ ಇದ್ರದ್ದು. ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್, ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ಹೇಳಿ. ನೋಡಿ, ನಿಮಗೆ ಆಲ್ರೆಡಿ ಕಾಣಿಸ್ತಾ ಇರ್ಬೋದು. ನಿಮ್ಗೆ ಇವಾಗ ರಿಸಲ್ಟ್ ಕಾಣಿಸ್ತಾ ಇರ್ಬೋದು ನೋಡಿ, ಯಾವ ಥರ ನನ್ನ ಮುಖ ಕ್ಲೀನ್ ಆಗಿದೆ ಅಂತ. ತುಂಬಾ ಚೆನ್ನಾಗಿ ಬಂದಿದೆ, ಕ್ಲಿಯರ್ ಆಗಿದೆ. ಕುತ್ತಿಗೆ ನೋಡಿ, ಕುತ್ತಿಗೆ ಹತ್ರ ಕಪ್ ಕಪ್ಪಿತ್ತು, ಇವಾಗ ಕ್ಲಿಯರ್ ಆಯಿತು ನೋಡಿ. ನಾನು ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ, ನೀವೆಷ್ಟು ಕೊಡ್ತೀರ ನಂಗೆ ಗೊತ್ತಿಲ್ಲ. ನೀವು ಟ್ರೈ ಮಾಡಿ, ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ಹೇಳಿ, ಓಕೆನಾ? Thank you for watching. Okay, bye.